ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ.
ಇತ್ತೀಚಿನ ವರ್ಷಗಳಲ್ಲಿ ಆರೋಗ್ಯ ಕಾಳಜಿಯು ಹೆಚ್ಚಿದಂತೆ ಚಿಯಾ ಬೀಜಗಳು ಪೋಷಕಾಂಶಗಳಿಂದ ಮಿಂಚುತ್ತಿರುವ ಮಹತ್ವದ ಆಹಾರವಾಗಿ ಪ್ರಚಲಿತವಾಗಿವೆ. ಈ ಸಣ್ಣ ಬಿಳಿ-ಕಪ್ಪು ಬಣ್ಣದ ಬೀಜಗಳು ದೇಹದ ಆರೋಗ್ಯವನ್ನು ಸಮೃದ್ಧಿಗೊಳಿಸಲು ಒಂದು ನೈಸರ್ಗಿಕ ಆಯ್ಕೆಯಾಗಿದೆ. ಅವು ಆರೋಗ್ಯಕರ ಜೀವನ ಶೈಲಿಗೆ ಅಗತ್ಯವಾದ ಪೋಷಕಾಂಶಗಳಿಂದ ತುಂಬಿರುತ್ತವೆ. ಚಿಯಾ ಬೀಜಗಳು ಶುದ್ಧ ಪ್ರೋಟೀನ್ನ ಮೌಲ್ಯಯುತ ಉಗಮವಾಗಿದೆ. ಇದು ಶರೀರದ ಕೇಂದ್ರೀಯ ರಚನೆಗೆ ನೆರವಾಗುತ್ತದೆ. ಹೃದಯ ಆರೋಗ್ಯಕ್ಕೆ ಅತ್ಯವಶ್ಯಕವಾದ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಗಳು ಇದರಲ್ಲಿವೆ. ತೂಕ ನಿಯಂತ್ರಣಕ್ಕೆ ಪೂರಕವಾದ ಆಹಾರ ತಂತುಗಳು ಹೆಚ್ಚಾಗಿ ಇರುತ್ತವೆ. ಇದು ಚರ್ಮದ ಆರೋಗ್ಯ ಮತ್ತು ನವೀನತೆಯನ್ನು ಕಾಪಾಡಲು ಸಹಕರಿಸುತ್ತದೆ. ಜೊತೆಗೆ ಹಲ್ಲುಗಳು ಮತ್ತು ಮೂಳೆಯ ಬಲವರ್ಧನೆಗೆ ಇದು ಮುಖ್ಯ ಪಾತ್ರ ವಹಿಸುತ್ತದೆ. ಚಿಯಾ ಬೀಜಗಳನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಲು ಅನೇಕ ವಿಧಾನಗಳಿವೆ. ನೀರು ಅಥವಾ ಹಾಲಿನಲ್ಲಿ ಚಿಯಾ ಬೀಜಗಳನ್ನು ನೆನೆಸಿ ಸ್ಮೂದಿಗಳೊಂದಿಗೆ ಸೇರಿಸಬಹುದು. ನಿಂಬೆಹಣ್ಣಿನ ರಸದಂತಹ ಪಾನೀಯಗಳಲ್ಲಿ ಸೇರಿಸಬಹುದು. ಅಥವಾ ಈ ಬೀಜಗಳನ್ನು ಹಾಲಿನಲ್ಲಿ ನೆನೆಸಿಟ್ಟು ಮೆಣಸಿನಕಾಯಿ, ಕೊಬ್ಬರ ಬೆರೆಸಿದರೆ ರುಚಿಕರವಾದ ಪುಡ್ಡಿಂಗ್ ಸಿದ್ಧವಾಗುತ್ತದೆ. ಚಿಯಾ ಬೀಜಗಳು ಇತ್ತೀಚೆಗೆ ಸೂಪರ್ ಫುಡ್ ಎಂದು ಕರೆಯಲ್ಪಡುತ್ತಿವೆ. ಆದರೆ ಇವು ಬಳಸುವಾಗ ಮಿತಿಮೀರಿದ ಪ್ರಮಾಣವನ್ನು ತೆಗೆದುಕೊಳ್ಳಬಾರದು. ಪ್ರತಿದಿನ ಒಂದರಿಂದ ಎರಡು ಚಮಚಗಳು ಸಾಕಷ್ಟಾಗಿದೆ. ಸೂರ್ಯಕಾಂತಿ ಬೀಜಗಳು ನಮ್ಮ ದೈನಂದಿನ ಆಹಾರದಲ್ಲಿ ಮಹತ್ವಪೂರ್ಣ ಪಾತ್ರವನ್ನು ವಹಿಸುವ ಶಕ್ತಿವರ್ಧಕ ಪದಾರ್ಥಗಳಾಗಿವೆ. ಈ ಬೀಜಗಳು ಸೂರ್ಯಕಾಂತಿ ಹೂವುಗಳಿಂದ ಪ್ರಾಪ್ತಿಯಾಗಿದ್ದು ಜೈವಿಕವಾಗಿ ಪೋಷಕಾಂಶಗಳಿಂದ ತುಂಬಿವೆ. ಸೂರ್ಯಕಾಂತಿ ಬೀಜಗಳನ್ನು ನಮ್ಮ ಆಹಾರದಲ್ಲಿ ಸೇರ್ಪಡೆ ಮಾಡುವ ಮೂಲಕ ಹಲವು ಆರೋಗ್ಯ ಲಾಭಗಳನ್ನು ಗಳಿಸಬಹುದು. ಸೂರ್ಯಕಾಂತಿ ಬೀಜಗಳಲ್ಲಿ ಮುಖ್ಯವಾಗಿ ವಿಟಮಿನ್ ಎ, ವಿಟಮಿನ್ ಬಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿ ಲಭ್ಯವಿರುತ್ತವೆ. ಸೂರ್ಯಕಾಂತಿ ಬೀಜಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ಹಲವು ಆರೋಗ್ಯ ಲಾಭಗಳನ್ನು ಹೊಂದಬಹುದು. ಹೃದಯದ ಆರೋಗ್ಯ: ಸೂರ್ಯಕಾಂತಿ ಬೀಜಗಳಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ಒಮೆಗಾ ತ್ರೀ ಫ್ಯಾಟಿ ಆಮ್ಲಗಳು ಹೃದಯವನ್ನು ರಕ್ಷಿಸಲು ಸಹಕಾರಿ. ಇದರಿಂದ ಹೃದಯದ ರೋಗಗಳ ಬಗ್ಗೆ ಆಗುವ ಅಪಾಯ ಕಡಿಮೆಯಾಗುತ್ತದೆ. ಸೂರ್ಯಕಾಂತಿ ಬೀಜಗಳನ್ನು ವಿವಿಧ ರೀತಿಯಲ್ಲಿ ಸೇವಿಸಬಹುದು. ನೀವು ಇದನ್ನು ಸಂಸ್ಕೃತ ಪದಾರ್ಥಗಳಲ್ಲಿ, ಸ್ಮೂದಿ, ಸಲಾಡ್ ಅಥವಾ ಹುರಿದು ತಿಂದರೆ ಆರೋಗ್ಯಕರ ಸ್ನ್ಯಾಕ್ಸ್ ಆಗಿ ತಿನ್ನಬಹುದು. ಇವುಗಳನ್ನು ಕಚ್ಚಾ, ಹುರಿದು ಅಥವಾ ಬೆರೆಸಿ ತಿನ್ನಲು ಸುಲಭವಾಗಿದೆ. ಇವುಗಳನ್ನು ಪೇಸ್ಟ್ ಆಗಿ ಮಾಡಿ ಹಮ್ಮಸ್ ಅಥವಾ ಚಟ್ನಿಗೆ ಸೇರಿಸಬಹುದು. ಹಾಗೆ ಸೂರ್ಯಕಾಂತಿ ಬೀಜಗಳನ್ನು ಹೂರಣ ಪಾಕವಿಧಾನಗಳಲ್ಲಿ, ಅಕ್ಕಿ ಪಾಕವಿಧಾನಗಳು, ಪೂರಿ ಮತ್ತು ರೋಸಿ ಪದಾರ್ಥಗಳಲ್ಲಿ ಸೇರಿಸಬಹುದು. ಹುರಿದು ಸೂರ್ಯಕಾಂತಿ ಬೀಜಗಳನ್ನು ಚಟ್ನಿ, ಕುಕ್ಕೀಸ್ ಅಥವಾ ಸ್ವೀಟ್ ಡಿಶ್ಗಳಲ್ಲಿ ಬಳಸುವುದು ತುಂಬ ರುಚಿಕರವಾಗಿರುತ್ತದೆ.
ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಬೆಲ್ ಬಟನ್ ಅನ್ನು ಒತ್ತುವುದನ್ನು ಮರೆಯಬೇಡಿ.
Saval TV ಸದಾ ನಿಮ್ಮೊಂದಿಗೆ.